ತಾರ್ಕಿಕ ಅಂತ್ಯ ಬೇಕು ಸರ್ ಇದಕ್ಕೆ ಬರೀ ಇದು ಏನಾಗ್ತಾ ಇದೆ ಆ ಒಂದು ಸುದ್ದಿಗಳ ಮೇಲೆ ಹಿಂಗೇನೋ ಆಯ್ತಂತೆ ಹಂಗಂತೆ ಅಂತಕ್ಕಂತೆ ಅಲ್ಲ ನೊಂದಂತವರಿಗೆ ನ್ಯಾಯ ಬೇಕು ಇಷ್ಟೇ ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕಲ್ಲ ಎಲ್ಲಿಗೆ ಮುಗೀತದೆ ಮುಗಿಬೇಕಲ್ಲ ಇದು ಇಷ್ಟೊಂದು ಅಂತ ನಾವು ಹೇಳ್ತೀವಿ ಬಟ್ ಅದನ್ನು ಸರಿಯಾಗಿ ತನಿಖೆ ಆಗಬೇಕಲ್ಲ ನಾವು ಹೇಳ್ತಾ ಇರೋದು ಏನಾದರೂ ಸುಳ್ಳು ಆರೋಪ ಇದೆ ಎಷ್ಟು ಲೆಟ್ ಇಟ್ ನಾವು ಕೂಡ ಎನ್ಕ್ವೈರಿ ಫೇಸ್ ಮಾಡಿದೀವಿ ಇನ್ನು ಮುಂದೆ ಕೂಡ ನಾವು ಫೇಸ್ ಮಾಡ್ತೀವಿ ಅಂತ ಹೇಳಿ ಬಂದಿದ್ದೀವಿ ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕು ಅದರ ಸಲುವಾಗಿ ನಾವೆಲ್ಲರೂ ಬಂದು ಒಂದು ದೂರನ್ನು ಕೊಟ್ಟಿದ್ದೀವಿ ಮತ್ತು ಎಸ್ ಐ ಟಿ ಅಧಿಕಾರಿಗಳ ಕಡೆಯಿಂದನೂ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ ನಮ್ಮ ಜೊತೆಗೆ ತಾಳೂರು ಇದ್ದಾರೆ ಆ ನಂತರ ತಾಳೂರು ವೀರಭದ್ರಯ್ಯನವರು ವೇದವಲ್ಲಿಯ ಬ್ರದರ್ ಕಝಿನ್ ಬ್ರದರ್ ಆಗಬೇಕು ಹಾಸ್ಪಿಟಲ್ ಇರ್ತಾರೆ ಆ ಜೊತೆಗೆ ಶಶಿಧರ್ ಅವರಿದ್ದಾರೆ ಪದ್ಮಲತಾ ಅವರ ನೇವಿಯೂ ಆಗಬೇಕು ಆ ನಂತರ ಇದ್ದಾರೆ ಜಯಂತ ಟಿ ಅವರಿದ್ದಾರೆ ಮತ್ತು ನಮ್ಮ ಹಿರಿಯ ಹೋರಾಟಗಾರಾದಂಥ ವಿ ಎಂ ಭಟ್ರು ಇದ್ದಾರೆ ವಿಷ್ಣುಮೂರ್ತಿ ಭಟ್ರು ಆಮೇಲೆ ಪ್ರಕಾಶ್ ಅವರಿದ್ದಾರೆ ಇಲ್ಲಿ ಇವತ್ತು ನಾವು ಎಸ್ ಐ ಟಿ ಕಚೇರಿಗೆ ಭೇಟಿ ನೀಡಿ ಮತ್ತು ಕುಸುಮಾವತಿ ಅವರು ಕೂಡ ಬಂದಿದ್ದರು ಇಲ್ಲಿ ನಿರಂತರವಾಗಿ ನಾಲ್ಕೈದು ದಶಕಗಳಿಂದ ಅನೇಕ ಸಾವು ಕೊಲೆಗಳು ನಡೀತಾನೆ ಬಂದವು ಆದರೆ ಯಾರು ಕೊಲೆ ಮಾಡಿದ್ದು ಯಾರು ಆರೋಪಿಗಳು ಅದನ್ನು ಪತ್ತೆ ಹಚ್ಚೋದಕ್ಕೆ ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ಮತ್ತು ಕೇಂದ್ರದಲ್ಲಿರುವಂತಹ ತನಿಖಾ ಸಂಸ್ಥೆಗಳು ವಿಫಲ ಅದು ನಾನು ಯಾಕೆ ಕೇಂದ್ರದ ಸಂಸ್ಥೆನೋ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ ಆ ಸಂದರ್ಭದಲ್ಲಿ ಸಿ ಬಿ ಐ ತನಿಖೆಗಳು ಕೂಡ ಆಗಿದ್ದವು ಆದರೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಬೇಕಲ್ಲ ಹೀಗಾಗಿ ನಿರಂತರವಾಗಿ ಒಂದು ಹತ್ತು ಹದಿನೈದು ದಿನಗಳಿಂದ ಈ ದೇಶದಲ್ಲಿರತಕ್ಕಂತಹ ಅತ್ಯುನ್ನತ ಕಾನೂನು ತಜ್ಞರು ಅದರಲ್ಲಿ ನಿವೃತ್ತ ನ್ಯಾಯಾಧೀಶರಿದ್ದಾರೆ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಮತ್ತು ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸು ಎಲ್ಲರೂ ಕೂಡ ಸ್ಥಳೀಯರ ಜೊತೆಗೆ ಮಾತಾಡಿ ಮತ್ತು ಆಕ್ಟಿವಿಸ್ಟ್ಗಳ ಜೊತೆಗೆ ಎಲ್ಲ ಮಾಹಿತಿಗಳನ್ನು ದಾಖಲೆಗಳನ್ನು ಅಪರಾಧ ನಡೆದಂತಹ ಎಲ್ಲ ದಾಖಲೆಗಳನ್ನು ಪಡೆದುಕೊಂಡು ಒಂದು ವರದಿಯನ್ನು ಸಿದ್ಧಪಾಡಿ ಒಂದು ಡಿಟೇಲ್ಡ್ ರಿಪೋರ್ಟನ್ನು ಮಾಡಿ ಒಂದು ದೂರನ್ನು ಇವತ್ತು ಕುಸುಮಾವತಿಯವರು ಮತ್ತು ವಿಕ್ಟಿಮ್ ಫ್ಯಾಮಿಲಿ ಏನೇನಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ವೇದವಲ್ಲಿ ಕುಟುಂಬದ ಸದಸ್ಯರಿದ್ದಾರೆ ಪದ್ಮಲತಾ ಕುಟುಂಬದ ಸದಸ್ಯರು ಮತ್ತು ಸ್ವತಃ ಸೌಜನ್ಯ ತಾಯಿ ಮತ್ತು ಆ್ಯಕ್ಟಿವಸ್ಟು ಮತ್ತು ಒಂದಿಷ್ಟು ಜನ ಯೂಟ್ಯೂಬರ್ಸು ಸೇರಿಕೊಂಡು ಈ ಒಂದು ದೂರನ್ನು ಕೊಟ್ಟಿದ್ದೀವಿ ಈ ದೂರಿನ ಒಂದು ಸಾರಾಂಶ ಏನು ಅಂತ ಹೇಳಿದ್ರೆ ನೀವು ಪ್ರತ್ಯೇಕ ಎಫ್ ಐ ಆರ್ಗಳನ್ನು ಹಾಕಿ ಇಲ್ಲಿವರೆಗೆ ಪ್ರತ್ಯೇಕ ಎಫ್ ಐ ಆರ್ ಹಾಕಿಯೇ ಇಲ್ಲ ನಾವು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿಗಳನ್ನು ಕೇಳಿದಾಗ ಒಂಥರ ಹೋಲ್ಸೇಲ್ ಥರ ಕೊಟ್ಬಿಡ್ತಾರೆ ಪೂರ್ತಿಯಾಗಿ ಒಂದು ಹತ್ತತ್ತು ಇಪ್ಪತ್ತು ಮೂವತ್ತು ಪೇಜ್ ಕೊಟ್ಬಿಡ್ತಾರೆ ಹಾಂ ಹತ್ತು ವರ್ಷದಲ್ಲಿ ಇಷ್ಟ ಅದು ಐದು ವರ್ಷದಲ್ಲಿ ಇಷ್ಟ ಅದು ಬಟ್ ಎಫ್ ಐ ಆರ್ ಎಲ್ಲಿ ಅದರದ್ದು ರಿಪೋರ್ಟ್ ಎಲ್ಲಿ ಎಫ್ ಐ ಆರ್ ನೀವು ತ್ರೀ ನಾಟ್ ಟು ಕೇಸ್ ರಿಜಿಸ್ಟರ್ ಮಾಡಿದ್ದೀರಾ ಬಟ್ ಅದರದ್ದು ಆರೋಪಿ ಅಂತ ಯಾರಿಗೂ ಗೊತ್ತೇ ಆಗಿಲ್ಲ ಇದು ನಾನು ಹೇಳ್ತಾ ಇರೋದು ಬರೀ ವೇದವಲ್ಲಿದ್ದ ಹೈ ಪ್ರೊಫೈಲ್ ಕೇಸದು ಅಷ್ಟೇ ಅಲ್ಲ ತ್ರೀ ನಾಟ್ ಟು ಟೂ ನಾಟ್ ಒನ್ ಮಾಡಿದ್ದಾರೆ ಬಟ್ ಅದರದ್ದು ನೆಕ್ಸ್ಟ್ ಏನಾಯಿತು ಅಂತ ಆನಂತರ ಎಫ್ ಐ ಆರ್ ಮಾಡದೇ ಇರುವಂಥ ಅನೇಕ ಸಂಶಯಾಸ್ಪದ ಸಾವುಗಳಿದೆ ನೋಡಿ ಒಂದು ಅನ್ಯಾಚುರಲ್ ಡೆತ್ ರಿಪೋರ್ಟ್ ಬಗ್ಗೆ ಯಾವ ರೀತಿ ತನಿಖೆ ಮಾಡಬೇಕು ಇಂಟ್ರೋಗೇಷನ್ ಮಾಡಬೇಕು ಅಂತಲ್ಲೇ ದಿ ಕರ್ನಾಟಕ ಇನ್ವೆಸ್ಟಿಗೇಷನ್ ಆಫ್ ಅನ್ಯಾಚುರಲ್ ಡೆತ್ಸ್ ಆ್ಯಂಡ್ ಕಂಡಕ್ಟ್ ಆಫ್ ಇನ್ಕ್ವೆಸ್ಟ್ ರೂಲ್ಸ್ ಟೂ ಥೌಸಂಡ್ ಫೋರ್ ಅಂತ ಇದೆ ಇಲ್ಲಿ ಯಾವ ದಿನ ಡೆಡ್ ಬಾಡಿ ಸಿಗುತ್ತೋ ಅದೇ ದಿನಾನೇ ಅದನ್ನು ದಫನ್ ಮಾಡಿಬಿಡ್ತಾರೆ ವಿಚ್ ಈಸ್ ಅಬ್ಸೊಲ್ಯೂಟ್ಲಿ ಅಗೇನ್ಸ್ಟ್ ದ ರೂಲ್ಸ್ ಕಾನೂನಿನ ಸಂಪೂರ್ಣ ವಿರೋಧಿನೇ ಇದೆ ಅದು ಈಗ ಎರಡು ಸಾವಿರದ ಹತ್ತರಲ್ಲಿ ನಾನು ನೋಡಿದ್ದೀವಿ ತೋರಿಸಿದ್ದೀನಿ ಲಾಸ್ಟ್ ಟೈಮ್ ಬಂದಾಗೂ ಕೂಡ ಪಂಚಾಯತಿ ಕೊಟ್ಟಂತ ದಾಖಲೆ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ ಯಾವುದೋ ಯಾರೋ ಒಬ್ಬರು ಹೇಳಿಬಿಟ್ರು ಅದರ ಮೇಲಲ್ಲ ಪಂಚಾಯತಿ ಅವರು ಕೊಟ್ಟಂತ ದಾಖಲೆ ಆ ನಂತರ ಪೊಲೀಸ್ ಠಾಣೆ ಕೊಟ್ಟಂತ ದಾಖಲೆ ಅದರ ಆಧಾರದ ಮೇಲೆ ಈ ಒಂದು ದೂರನ್ನು ಕೊಟ್ಟಿದ್ದೀವಿ ನಾವು ಇಟ್ ಈಸ್ ನಾಟ್ ಓನ್ಲಿ ಅ ಪಟಿಷನ್ ಇದು ಒಂದು ದೂರು ಕೊಟ್ಟಿದ್ದೀವಿ ನಾವು ಪ್ರತ್ಯೇಕ ಎಫ್ ಐ ಆರ್ಗಳನ್ನು ಮಾಡಿ ಆ ನಂತರ ಯಾರು ಅದ್ರ ಹಿಂದೆ ಇದ್ದಾರೆ ಅದು ಬೇಕಲ್ಲ ಅದು ಒಂದು ತನಿಖೆ ಆಗಬೇಕು ಅದು ಎಸ್ ಐ ಟಿ ವ್ಯಾಪ್ತಿಯಲ್ಲೇ ಬರುವಂಥದ್ದು ನಾವು ಹೇಳ್ತಾ ಇರೋದು ಯಾವುದು ಕೂಡ ಎಸ್ ಐ ಟಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ದಾಟಿ ಇಲ್ಲ ಯಾವುದು ಕೂಡ ಎಸ್ ಐ ಟಿ ಒಳಗಡೆ ಪರಿಮಿತಿಯಲ್ಲಿ ಅದು ಯಾವ ರೀತಿ ಬರ್ತದೆ ಅನ್ನೋದು ಕೂಡ ಇದರಲ್ಲಿ ನಾವು ಎಕ್ಸ್ಪ್ಲೇನ್ ದೂರದಾರು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅದರ ಒಂದು ಸಾಫ್ಟ್ ಕಾಪಿನೂ ಕೂಡ ತಮ್ಮೆಲ್ಲರಿಗೂ ಕೂಡ ಮಾಧ್ಯಮ ಮಿತ್ರರಿಗೆ ನಾವು ಕೊಡ್ತೀವಿ ಹೀಗಾಗಿ ಈ ಒಂದು ಪ್ರಕ್ರಿಯೆ ಅತ್ಯಂತ ಪ್ರಮುಖವಾದಂಥದ್ದು ಆ ನಂತರ ಇದನ್ನು ಈ ದೇಶದ ಎಲ್ಲ ಏನು ಸುಪ್ರೀಂ ಕೋರ್ಟ್ ಇದೆ ಕರ್ನಾಟಕದ ಹೈಕೋರ್ಟ್ ಇದೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರುಗಳಿಗೆ ಹೋಮ್ ಮಿನಿಸ್ಟ್ರಿಗೆ ರಾಷ್ಟ್ರಪತಿಗಳಿಗೆ ಎಲ್ಲರಿಗೂ ಕೂಡ ಈ ದೂರನ್ನು ನಾವು ಇವತ್ತು ರವಾನಿಸ್ತಾ ಇದ್ದೀವಿ ಎಲ್ಲ ರಾಜ್ಯದ ಎಲ್ಲ ರಾಜ್ಯದ ಹೈಕೋರ್ಟ್ ಕರ್ನಾಟಕದ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಎಲ್ಲರಿಗೂ ಕೂಡ ಇದನ್ನು ನಾವು ಕೊಡ್ತಾ ಇದ್ದೀವಿ ಯಾಕಂತ ಹೇಳಿದರೆ ಒಂದು ತಾರ್ಕಿಕ ಅಂತ್ಯ ಬೇಕು ಸರ್ ಇದಕ್ಕೆ ಬರೀ ಇದು ಇದೆ ಆ ಒಂದು ಸುದ್ದಿಗಳ ಮೇಲೇನೋ ಹಿಂಗೇನೋ ಆಯ್ತಂತೆ ಹಂಗಂತೆ ಅಂತ್ಯಕ್ಕಂತೆ ಅಲ್ಲ ನೊಂದಂಥವರಿಗೆ ನ್ಯಾಯ ಬೇಕು ಇಷ್ಟೇ ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕಲ್ಲ ಎಲ್ಲಿಗೆ ಮುಗೀತದೆ ಮುಗಿಬೇಕಲ್ಲ ಇದು ಇಷ್ಟೊಂದು ಕೊಲೆಗಳಾದವು ಅಂತ ನಾವು ಹೇಳ್ತೀವಿ ಬಟ್ ಅದನ್ನು ಸರಿಯಾಗಿ ತನಿಖೆ ಆಗಬೇಕಲ್ಲ ನಾವು ಹೇಳ್ತಾ ಇರೋದು ಏನಾದರೂ ಸುಳ್ಳು ಆರೋಪ ಇದೆ ಎಷ್ಟು ಲೆಟ್ ಇಟ್ ನಾವು ಕೂಡ ಎನ್ಕ್ವೈರಿ ಫೇಸ್ ಮಾಡಿದ್ದೀವಿ ಇನ್ನು ಮುಂದೆ ಕೂಡ ನಾವು ಫೇಸ್ ಮಾಡ್ತೀವಿ ಅಂತ ಹೇಳಿ ಬಂದಿದ್ದೀವಿ ಇದಕ್ಕೂ ಒಂದು ತಾರ್ಕಿಕ ಅಂತ ಬೇಕು ಅದರ ಸಲುವಾಗಿ ನಾವೆಲ್ಲರೂ ಬಂದು ಒಂದು ದೂರನ್ನ ಕೊಟ್ಟಿದ್ದೀವಿ ಮತ್ತೆ ಎಸ್ ಐ ಟಿ ಅಧಿಕಾರಿಗಳ ಕಡೆಯಿಂದ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ ತುಂಬ ಚೆನ್ನಾಗಿ ಪೊಲೈಟ್ ಆಗಿ ಮಾತಾಡಿದ್ದಾರೆ ಸೂಕ್ತವಾಗಿ ಸ್ಪಂದನೆಯನ್ನು ಕೊಟ್ಟಿದ್ದಾರೆ ನಮ್ಮ ಕಡೆಯಿಂದಲೇ ನಾವು ಎಷ್ಟು ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸುವಂಥ ಏನೇನು ಪ್ರಯತ್ನ ಬೇಕೋ ಅದೆಲ್ಲವನ್ನು ಕೂಡ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ ತಾವು ನೋಡಿರ್ಬೋದು ಮೊನ್ನೆ ಒಂಬತ್ತನೇ ತಾರೀಕಿಗೆ ಏನು ಸೌಜನ್ಯಳ ಹದಿಮೂರು ದಿನ ಆಯಿತು ಪ್ರಕರಣ ನಡೆದು ಆ ಸಂದರ್ಭದಲ್ಲಿ ಒಂಬತ್ತು ಮತ್ತು ಹತ್ತನೇ ತಾರೀಕಿಗೆ ಇಡೀ ರಾಜ್ಯಾದ್ಯಂತ ಹದಿಮೂರು ವರ್ಷ ಆಯಿತು ಇಡೀ ರಾಜ್ಯಾದ್ಯಂತ ಒಟ್ಟು ಎಂಬತ್ತು ಮೂರು ಕಡೆ ಸಭೆಗಳಾಗಿದೆ ಪ್ರತಿಭಟನೆಗಳಾಗಿದೆ ಪ್ರಾರ್ಥನೆ ಆಗಿದೆ ಇದು ಸೌಜನ್ಯ ಹೋರಾಟದ ಇತಿಹಾಸದಲ್ಲೇ ಒಂದು ಪ್ರಥಮ ಬಾರಿಗೆ ಅಥವಾ ಯಾವುದೇ ಒಂದು ಪ್ರಕರಣ ತಗೊಳ್ಳಿ ನೀವು ಒಂದೇ ದಿನ ಮೂರು ಕಡೆ ಆಗಿದೆ ಅಂತ ಹೇಳಿದರೆ ಇದು ಜನರ ಆಕ್ರೋಶ ಮಿತಿ ಮೀರ್ತಾ ಇದೆ ಒಂದೇ ದಿನ ಎಂಬತ್ತ್ಮೂರು ಕಡೆ ಪ್ರ ಹೋರಾಟಗಳಾಗಿದೆ ಆನಂತರ ಇದನ್ನು ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಧರ್ಮಸ್ಥಳ ದೌರ್ಜನ್ಯ ವೇದಿಕೆಯಿಂದ ಮತ್ತು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರ ವೇದಿಕೆ ಎಲ್ಲರ ಸಹಯೋಗದೊಂದಿಗೆ ಈ ನಾಡಿನ ಅನೇಕ ಚಿಂತಕರು ರೈತ ಪರ ಸಂಘಟನೆಗಳಿರ್ಬೋದು ದಲಿತ ಸಂಘಟನೆಗಳಿರ್ಬೋದು ಕನ್ನಡ ಪರ ಸಂಘಟನೆಗಳಿರ್ಬೋದು ಎಲ್ಲರೂ ಸೇರಿ ಇದನ್ನು ಮಾಡಿದ್ದಾರೆ ಇದನ್ನು ಒಂದು ನ್ಯಾಯ ಸಪ್ತಾಹ ಅಂತನೂ ಕೂಡ ನಾವು ವಿಸ್ತರಣೆ ಮಾಡಿದ್ದೀವಿ ಒಂದು ವಾರದವರೆಗೆ ಸುಮಾರು ಕಡೆ ನಮಗೆ ಬರ್ತಾ ಇದೆ ನಾವು ಮಾಡ್ತೀವಿ ಅಂತೇಳಿ ಒಂದು ವಾರದವರೆಗೆ ವಿಸ್ತರಣೆ ಮಾಡಿದ್ದೀವಿ ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಯೂಟ್ಯೂಬರ್ಗಳಿಗೆ ತಮ್ಮಂಥ ಎಲ್ಲ ಮಾಧ್ಯಮದವರಿಗೆ ಪತ್ರಿಕೆದವರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಈ ನ್ಯಾಯ ಸಿಗುವವರೆಗೆ ನಿರಂತರವಾಗಿ ಹೋರಾಟ ನಿಲ್ತಾನೆ ಇರ್ತದೆ ಬಹುಶಃ ಇಡೀ ದೇಶ ಕಂಡಂತಹ ಒಂದು ಅತಿ ದೊಡ್ಡವಾದಂತಹ ಹೋರಾಟ ಒಂದು ಸಮರ ನ್ಯಾಯದ ಸಮರ ಪ್ರಾರಂಭವಾಗಿದೆ ತಮ್ಮೆಲ್ಲರ ಒಂದು ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದೀನಿ ಮಾಡ್ಕೊಂಡಿದ್ದಾರೆ ಅದನ್ನೆಲ್ಲ ಪೂರ್ತಿ ಸ್ಟಡಿ ಮಾಡಿ ಮತ್ತೆ ಹಿಂಬರವನ್ನು ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ ತನಿಖೆ ಇಲ್ಲ ಸರ್ ನಾನು ನೋಡಿ ನಾನು ಎಸ್ಐಟಿ ವಕ್ತಾರ ಅಲ್ಲ ಅದು ಯಾರು ಮುಚ್ಚಿ ಹೋಗ್ತಾ ಇದೆ ಅಂತ ಹೇಳ್ತಾರೆ ಅದೇ ಅವರೇ ಅದಕ್ಕೆ ರಿಪ್ಲೈ ಕೊಡಬೇಕು ಹೊತ್ತು ಇದುವರೆಗೂ ಅರ್ಧ ವರದಿ ಕಾಲು ವರದಿ ಮುಕ್ಕಾಲು ವರದಿ ಅಂತ ಯಾವುದು ಕೂಡ ಬಂದಿದೆ ಅಂತ ನನಗನ್ಸಲ್ಲ ಆನಂತರ ಆ ಥರ ಸಿಸ್ಟಮ್ ಕೂಡ ಬಿ ಎನ್ ಎಸ್ ಅಲ್ಲಿ ಆ ಥರ ಸಿಸ್ಟಮ್ ಇಲ್ಲ ಅರ್ಧ ವರದಿ ಕೊಟ್ಟೆ ಕಾಲು ವರದಿ ಕೆಲವೊಬ್ಬರು ಹೇಳ್ತಾ ಇದ್ದಾರೆ ಈಗ ಒಂದು ಕಡೆ ಕುತ್ಕೊಂಡು ಅರ್ಧ ವರದಿ ಬಂತು ನೀರು ಹರಿತು ಅಂಥೇಳಿ ಅದು ಆ ಥರ ಅರ್ಧ ವರದಿ ಬಂದಿದ್ದು ನೀರು ಹರಿದಿದ್ದು ನಮ್ಗಂತರ ಏನು ಗೊತ್ತಿಲ್ಲ ಹೌದು ನಮಗೂ ಅನಿಸುತ್ತೆ ಷಡ್ಯಂತ್ರ ಇದೆ ನೋಡಿ ನಿರಂತರವಾಗಿ ಅವನು ಎರಡು ವರ್ಷದಿಂದ ಹೌದು ನಾನು ಹಾಕಿದ್ದೇನೆ ಅಂತಂದು ಹೇಳಿದಾನೆ ಆನಂತರ ಕೋರ್ಟ್ ಅಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಒನ್ ಏಯ್ಟಿ ತ್ರೀ ಅಲ್ಲಿ ನ್ಯಾಯಾಧೀಶರ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಆಮೇಲೆ ಸ್ಥಳದಲ್ಲಿ ಹೋಗಿ ಹೇಳಿದ್ದಾನೆ ಹೌದು ಇಂತಲೇನೆ ಹೂತಿದ್ದ ಅಂತ ಹೇಳಿ ಸಡನ್ ಆಗಿ ಅವನು ಹಿಂಜರಿತಾನಂತ ಹೇಳಿದ್ರೆ ಖಂಡಿತ ಅವನ ಸುಳ್ಳು ಹೇಳಿಸೋದಕ್ಕೆ ಒಂದು ಖಂಡಿತವಾಗಿ ಒಂದು ಷಡ್ಯಂತ್ರ ಇದೆ ಹೌದು ಖಂಡಿತ ಇದ್ದಾರೆ ಸರ್ ಈಗ ತನಿಖೆ ಮಾಡ್ಬೇಕೀಗ ಅವ್ನ ಹಿಂದೆ ಯಾರು ಅವನಿಗೆ ಸುಳ್ಳು ಹೇಳೋಕ್ಕೆ ಪ್ರೇರೇಪಣೆ ಕೊಟ್ಟರು ಯಾರು ಅವನಿಗೆ ಇದನ್ನ ಮಾಡಿದ್ರು ಯಾಕಂದ್ರೆ ಅವ್ನು ಏನು ಹೇಳಿದ್ದಾರೆ ಅಂತ ಅಧಿಕೃತವಾಗಿ ನಮಗ ಗೊತ್ತಾಗಿಲ್ಲ ಸರ್ ಬಹುಶಃ ತಮಗೂ ಕೂಡ ಗೊತ್ತಾಗಿರಲ್ಲ ನಮಗೂ ಹಂಗ ಅನ್ಸಿದೆ ಗೆಸ್ ಮಾಡಿ ಮಾಡಿ ಬಟ್ ಯಾರು ಅವನಿಗೆ ಆ ಥರ ಮಾಡ್ತಾ ಹೇಳಿದಾರಲ್ಲ ಅವ್ರ ಮೇಲೇನು ಕೂಡ ಅವ್ನ ಹಿಂದೆ ಯಾರಿದ್ದಾರೆ ಅದ್ರ ಪತ್ತೆ ಹಚ್ಬೇಕಾಗತ್ತೆ ಮತ್ತೆ ಇಡಿ ತನಿಖೆ ಆಗುತ್ತೆ ಅಂತ ಈಗ ಇದೆ ಮಾಡಲಿ ಸರ್ ಇಡೀ ತನಿಖೆ ಆಗಬೇಕು ಇಡಿ ಅಂದ್ರೆ ಏನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ವಾ ಇಲ್ಲೇನೋ ಫಾರಿನ್ ಫಂಡದ ಬಗ್ಗೆ ಅದರದೆಲ್ಲ ತನಿಖೆ ಈಗ ಸರಿ ಆಗಿದೆ ಇವರೆಲ್ಲ ರಿಪೋರ್ಟ್ ತೊಗೊಂಡಿದ್ದಾರೆ ಇನ್ನೂ ಒಂದು ಇಡಿ ತನಿಖೆ ಆಗಲಿ ಎನ್ ಎ ಆಗಲಿ ಆನಂತರ ಎಫ್ ಬಿ ಐ ತನಿಖೆನು ಕೂಡ ಆಗಲಿ ಆಮೇಲೆ ಇಂಟರ್ಪೋಲ್ ಸ್ಕಾಟ್ಲ್ಯಾಂಡ್ ತನಿಖೆಯನ್ನು ಕೂಡ ಆಗಲಿ ನಾವು ಬಯಸ್ತೀವಿ ಆಗಲಿಕ್ಕೆ ಅಲ್ಲ ಅವ್ರು ಹಿಂಬರ ಕೊಟ್ಟಿದ್ದಾರೆ ತನಿಖೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ ಬಟ್ ಆನೆ ಮಾಹುತ ಅಂತ ಹೇಳಿದರೆ ಆಲ್ರೆಡಿ ನಾವು ಹೈಕೋರ್ಟ್ಗೆ ಅವರು ಹಾಕೊಂಡಿದ್ರು ಸೊ ಅದು ಹೈಕೋರ್ಟದ್ದು ನಿರ್ಣಯ ನೋಡಿಕೊಂಡು ಇದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ಕಾನೂನು ಇದನ್ನು ಅದು ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅವರು ಮುಂದುವರಿಸಬಹುದಲ್ಲ ಆನೆ ಅಲ್ಲ ಎಸ್ ಐ ಟಿಗೆ ರೆಫರ್ ಆಗಬೇಕು ಅದು ರೆಫರ್ ಆಗಬೇಕು ಇನ್ನೂ ಕೂಡ ಅದು ಆ ಸ್ಟೇಜಲ್ಲಿದೆ ರೆಫರ್ ಮಾಡಬೇಕು ಅಂತ ಕೂಡ ಆಗಿದೆ ಎಸ್ ಐ ಟಿಗೆ ರೆಫರ್ ಆಗಿದ್ರೆ ಖಂಡಿತ ತನಿಖೆ ಮಾಡ್ತಾರೆ ಮಹೇಶಿ ಅವ್ರದ್ದು ಆರ್ಮ್ಸ್ ಆ್ಯಕ್ಟಲ್ಲಿ ರಿಜೆಕ್ಟ್ ಆಗಿದೆ ಮನೆ ಕೋರ್ಟಲ್ಲಿ ಮುಂದೆ ನಡೆ ಏನು ಅಂತ ಹೇಳಿ ಅಲ್ಲ ಕಾನೂನು ರೀತಿ ಅವರು ಅಡ್ವೊಕೇಟ್ ಏನಿದೆ ಅವರು ಕೆಲಸ ಮಾಡ್ತಾ ಇದ್ದಾರೆ ಆರ್ಮ್ಸ್ ಆ್ಯಕ್ಟ್ ಅಂತ ಹೇಳಿದರೆ ಒಂದು ಕತ್ತಿ ಆ್ಯಕ್ಟ್ ಅದು ಕತ್ತಿ ತೊಗೊಂಡಿದ್ದಕ್ಕೆ ಅದು ಮಾಡಿದ್ದಾರೆ ಆ್ಯಸ್ ಇಫ್ ಏನೋ ಎ ಕೆ ಅದು ಮಂಗನ್ನು ಹೊಡೆಯೋದಕ್ಕೆ ಅದು ಗುಡೌನಲ್ಲಿದ್ದು ಒಂದು ಐದಾರು ವರ್ಷ ಆಯಿತು ಅದನ್ನು ಎ ಕೆ ಫಾರ್ಟಿ ಸೆವೆನ್ ಥರ ರೂಪಿಸ್ತಾ ಇದ್ದಾರೆ ಎ ಕೆ ಫಾರ್ಟಿ ಸೆವೆನ್ ಸ್ಟೇನ್ಗನ್ ಸಿಕ್ತು ಅಂತೇಳಿ ನಾಳೆ ಇವ್ರ ನಾವು ಮನೆಯೊಳಗೆ ಸೌಧಿಕ ಹೆಚ್ಚು ಚಾಕು ಇಟ್ಟರು ಕೂಡ ಆರ್ಮ್ಸ್ ಆ್ಯಕ್ಟ್ ಒಳಗೆ ಮಾಡಿದ್ರು ಮಾಡ್ತಾರೆ ಬೆಳ್ತಂಗಡಿ ಪೊಲೀಸರಿಗೆ ಯಾಕಂದರೆ ಅದೊಂದು ಅದು ಸೆಕ್ಯೂರಿಟಿ ಆಫೀಸ್ ಆದಂಗೆ ಆಗಿದೆ ಮನೆ ನೋಡಿ ನಾನು ಇದ್ದಿದ್ದು ಹೇಳ್ತಾ ಇದ್ದೀನಿ ಸುಮ್ಮನೆ ಯಾವುದೋ ಪಾಲಿಸ್ ಸ್ಟೇಟ್ಮೆಂಟ್ ಅಲ್ಲ ಮುಂದೆ ಮಾತಾಡ್ತಾ ಇದ್ದೀನಿ ಪಕ್ಕದಲ್ಲಿ ಬಂದರು ಎನ್ ಎಚ್ ಆರ್ ಸಿ ಅವರು ನೋಡಿ ಎನ್ ಎಚ್ ಆರ್ ಸಿ ಅವರು ಅಲ್ಲಿ ಒಳಗಡೆ ಅಧಿಕಾರಿಗಳ ಜೊತೆಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ ಅದಕ್ಕೆ ಎನ್ ಎಚ್ ಆರ್ ಸಿ ಅಧಿಕಾರಿ ನಾನು ನಿಮಗೆ ಕೇಳ್ತಾ ಇದ್ದೀನಿ ಇದನ್ನು ಅಂದರೆ ನಿಮ್ಮ ಮುಖಾಂತರ ಜನರಿಗೆ ಅಧಿಕಾರಿ ಅಂದಿದ್ದಕ್ಕೇ ಒಂದು ಏನು ಎಫ್ ಐ ಆರ್ ಮಾಡಿದ್ದಾರೆ ನನಗೆ ಆಂ ಎನ್ ಎಚ್ ಆರ್ ಸಿ ಖಂಡಿತ ಬಂದಿದ್ರು ಹೌದು ನಿಜ ಆದರೆ ಇವರು ಈ ಧರ್ಮಸ್ಥಳ ಸಂಘದಿಂದ ಎಲ್ಲ ಕಡೆಯೂ ಕೂಡ ಯೋಜನಾಧಿಕಾರಿ ಅಂತ ಹೇಳ್ತಾರೆ ಯೋಜನಾಧಿಕಾರಿ ಅಂತ ಹೇಳಿದ್ರೆ ಬ್ಯಾಂಕ್ ಡೆವಲಪ್ಮೆಂಟ್ ಆಫೀಸರ್ ಇರ್ತಾರೆ ಅಥವಾ ಗೌರ್ಮೆಂಟ್ ಆಫೀಸರ್ ಇರ್ತಾರೆ ಎಲ್ಲ ಕಡೆನೂ ಯೋಜನಾಧಿಕಾರಿ ಹಂಗಿದ್ರೆ ಅವ್ರ ಮೇಲೆ ಎಫ್ ಐ ಆರ್ ಆಗಬೇಕಲ್ವಾ ನಾವು ಆ ಎನ್ ಎಚ್ ಆರ್ ಸಿ ಬಂದವರಿಗೆ ಅಧಿಕಾರಿ ಅಂದಿದ್ದಕ್ಕೆ ಎಫ್ ಐ ಆರ್ ಮಾಡಿದರು ಮತ್ತು ಮಹೇಶ್ ಶೆಟ್ಟರು ಸೇರಿಸಿಕೊಂಡಿದ್ದಾರೆ ಆ ಹೊತ್ತಿನಲ್ಲಿ ಮಹೇಶ್ ಶೆಟ್ರು ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದರು ಮಹೇಶ್ ಶೆಟ್ರು ಕೂಡ ಅದರಲ್ಲಿ ಆ್ಯಕ್ಯುಡ್ ಮಾಡಿ ಹಾಕಿದ್ದಾರೆ ಅಂದರೆ ಬೆಳ್ತಂಗಡಿ ಪೊಲೀಸರು ಇವರೆಲ್ಲ ಏನಂತ ಹೇಳಿದ್ರೆ ಸೆಕ್ಯೂರಿಟಿ ಆಫೀಸ್ದಾಗ ಮಾಡಿದಂಗೆ ಕೆಲಸ ಮಾಡ್ತಾ ಇದ್ದಾರೆ ಕಂಟಿನ್ಯೂಸ್ ಆಗಿ ಕೇಸ್ ಆಗ್ತಾನೇ ಇದ್ದಾರೆ ಹೋಗ್ತಾ ಇದ್ದಾರೆ ಅದೇ ನಾನು ಹೇಳಿದ್ನಲ್ಲ ಹೈಕೋರ್ಟಿಗೆ ಕೂಡ ಅದು ಹೋಗ್ತಾ ಇದ್ದಾರೆ ಅದೇನು ಕಾನೂನು ಪ್ರಕ್ರಿಯೆ ಅದನ್ನ ಮಾಡ್ತಾ ಇದ್ದಾರೆ ಸಂಪೂರ್ಣ ಸಹಕಾರವನ್ನು ಕೂಡ ಕೊಡ್ತಾ ಇದ್ದಾರೆ ಕೂಡ ಮುಂದೂಡಿದೆ ಹೌದು ಅದೇ ಈಗ ನೋಡಿ ಹೈಕೋರ್ಟ್ ನಲ್ಲಿ ಗಡಿ ಪಾರಿಗೆ ಇಡೀ ರಾಜ್ಯದ ಎ ಜಿ ಅವರೇ ಬಂದು ಅಲ್ಲಿ ಯಾವ ಕೇಸಲ್ಲಿ ಬಂದಿಲ್ಲ ಅವರು ಸ್ವತಃ ಎ ಜಿ ಅವರು ಬಂದು ವಾದ ಮಾಡಕ್ಕೆ ಬರ್ತಾರೆ ಅದನ್ನು ಕ್ಯಾನ್ಸಲ್ ಆಗಬೇಕು ಅಂತ ಹೇಳಿ ಸೊ ಹಿಂದೆ ಏನು ಷಡ್ಯಂತ್ರ ನಡೀತಾ ಇದೆ ಹೋರಾಟಗಾರರನ್ನು ಹತ್ತಿಕ್ಕುವಂತಹ ಕೆಲಸ ಬಹಳ ವ್ಯವಸ್ಥಿತವಾಗಿ ನಡೆದಿದೆ ನಿರಂತರವಾಗಿ ಕೇಸ್ ಆಗ್ತಾ ಇದ್ದಾರೆ ಇಲ್ಲಿ ನಾವು ಕೇಳಿರೋದೇನು ಈಗ ಯಾರು ಖ್ಯಾತ ಏನು ಪೋಸ್ಟ್ ಮಾರ್ಟಮ್ ತಜ್ಞರು ಬಹುಶಃ ತಮಗೂ ಗೊತ್ತಿರ್ಬೋದು ನನ್ನಿಂದ ಜೀವ ಬೆದರಿಕೆ ಇದೆ ಅಂತೆ ಗಿರೀಶ್ ಮಟ್ಟಣ್ಣವ್ರಿಂದ ನನಗೆ ಮರ್ಡರ್ ಮಾಡ್ಬೋದು ಅಂತೇಳಿ ಮಹಾಬಾಳ ಶೆಟ್ಟರು ಹೇಳ್ತಾ ಇದ್ದಾರೆ ಅಲ್ಲರಿ ನಾನು ಕೇಳಿದ್ದು ಖಾಸಗಿ ಆಸ್ಪತ್ರೆಗೆ ಆ ಈ ಹೆಣಗಳನ್ನು ಪ್ರಿಸರ್ವ್ಲೆ ಇಟ್ಟಿದ್ದು ಬಿಲ್ ಯಾರು ಕೊಟ್ಟಿದ್ದು ಅಂತ ಕೇಳಿದರೆ ಭಯ ಹುಡ್ತಾ ಇದೆ ಅಂತ ಅವ್ರಿಗೆ ಜೀವ ಭಯ ಅಂತೆ ಅವ್ರು ಮರ್ಡರ್ ಮಾಡ್ತಾರಂತೆ ಅನ್ನೋ ಭಯ ಇದೆ ಅಂತೆ ಹೀಗಾಗಿ ಅವರು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅವರಿಗೆ ಸೆಕ್ಯೂರಿಟಿ ಕೇಳಿದ್ದಾರೆ ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಯಾರಿಗೆ ಖ್ಯಾತ ಮಹಾಬಳ ಶೆಟ್ಟರು ಅವ್ರ ಪರವಾಗಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಅವರಿಗೆ ಫುಲ್ ಸೆಕ್ಯೂರಿಟಿ ಕೊಡಿರಿ ಅವರಿಗೆ ಹಿಂದೆ ಮುಂದೆ ಎಡಕ ಬಲಕ ಮೇಲೆ ಕೆಳಗೆ ಚೆನ್ನಾಗಿ ಕೊಟ್ಟರೆ ನನಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ದಾರೆ ಅವ್ರಿಗೆ ಸ್ಪೆಷಲ್ ಎ ಟು ಜೆಡ್ ಕಮಾಂಡೋ ಕೊಟ್ಟು ಆಮೇಲೆ ಚಿನ್ನಾಯಿ ಕೊಟ್ಟಿದ್ದಕ್ಕೆ ಇವ್ರಿಗೂ ಕೊಡಬೇಕಂತೆ ಚೆನ್ನಾಗಿ ಒಂದು ಮಾಸ್ಕ್ ಹಾಕಿದಾರಲ್ಲ ಇವ್ರಿಗೊಂದು ಸ್ಪೆಷಲ್ ಮಾಸ್ಕ್ ಹಾಕಲಿ ಸಿಲ್ ಯಾವುದೂ ಮೈಸೂರು ಸಿಲ್ಕ್ ಹಾಕಿ ಒಂದು ಸ್ಪೆಷಲ್ ಹಾಕಿ ಅಲ್ಲ ಸರ್ ಕಾಮನ್ ಸೆನ್ಸ್ ನಾನೇನು ಕೇಳಿದ್ದೀನಿ ಏಳು ಕಿಲೋಮೀಟ್ರಿಗೆ ಧರ್ಮಸ್ಥಳದ ಏಳು ಕಿಲೋಮೀಟ್ರಿಗೆ ಬೆಳ್ತಂಗಡಿ ಪೋ ಹಾಸ್ಪಿಟಲ್ ಇರಲಿ ಅಲ್ಲಿದೆ ಅಲ್ಲಿ ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಲಿಲ್ಲ ಅದನ್ನು ಬಿಟ್ಟು ಎಪ್ಪತ್ತಾರು ಕಿಲೋಮೀಟ್ರ್ ದೂರದಲ್ಲಿರುವಂಥ ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ಗೆ ಯಾಕೆ ನೀವು ಪೋಸ್ಟ್ ಮಾರ್ಟಮ್ ಕಳಿಸಿದ್ರಂದರೆ ಜೀವ ಬೆದರಿಕೆ ಇದೆ ಅಂತ ಹೇಳ್ತಾರೆ ಅವರೊಬ್ಬರು ತಜ್ಞರಾಗಿ ತಜ್ಞರಾಗಿ ವಿಶ್ಲೇಷಣೆ ಮಾಡಬೇಕಾಗಿತ್ತು ನಾನು ಮೂರು ಸಾವಿರ ಕಿಡ್ನಿ ಸಾರಿ ಮೂರು ಸಾವಿರ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಮೂವತ್ತು ಸಾವಿರ ನಾನು ಹೂಂಡ್ ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ ನೀವು ಕ್ಯಾಲ್ಕುಲೇಟ್ ಮಾಡಿ ಮೂವತ್ತು ಸಾವಿರ ದಿನಕ್ಕೆ ಒಂದು ಒಂದು ಹುಣ್ ಸರ್ಟಿಫಿಕೇಟ್ ಅಂತ ಹೇಳಿದ್ರೆ ಮೂವತ್ತು ಸಾವಿರ ಹುಂಡ್ ಸರ್ಟಿಫಿಕೇಟ್ ಅಂತ ಹೇಳಿದರೆ ಎಂಬತ್ತೆರಡು ವರ್ಷ ಬೇಕು ಸರ್ ದಿವಸಕ್ಕೆ ಒಂದು ಒಂದು ಸರ್ಟಿಫಿಕೇಟ್ ಕೊಟ್ಟರೆ ಎಂಬತ್ತೆರಡು ವರ್ಷ ಬೇಕಾಗ್ತದದು ಇವರು ಹೇಳ್ತಾರೆ ನಾನು ಮೂವತ್ತು ಸಾವಿರ ಈ ಸರ್ಟಿಫಿಕೇಟ್ ಕೊಟ್ಟಿನಿ ಹಾಂ ಮೂರು ಸಾವಿರ ನಾನು ಇದನ್ನು ಮಾಡಿದ್ದೀನಿ ಮಾಡಲಿ ಸರ್ ಬಟ್ ಏನು ಆಮೇಲೆ ನಾನು ಪ್ರಮಾಣ ಮಾಡ್ತೀನಿ ದೇವ್ರ ಮುಂದೆ ಸಂತೋಷ ರವಾನೆ ಅಂತ ಅಂತೇಳಿ ಅಲ್ಲ ಸರ್ ಇವರು ಹೀಸ್ ಅನ್ ಎಕ್ಸ್ಪರ್ಟ್ ಬೇಸ್ಡ್ ಆನ್ ಹೀಸ್ ರಿಸರ್ಚ್ ಮೇಲೆ ಅವರು ಹೇಳಿಕೆ ಕೊಡಬೇಕು ಹೊರತು ನಾನು ಪ್ರಮಾಣ ಮಾಡ್ತೀನಿ ಸಂತೋಷ ರವಾನೆ ಮಾಡಿದ್ದು ಅಂದರೆ ಇದರ ಅರ್ಥ ಅವರು ಸಂಪೂರ್ಣವಾಗಿ ಟೋಟಲಿ ಹೀಸ್ ಅ ಬಯಾಸ ಆ ಥರ ಒಬ್ಬರು ವೈದ್ಯರ ಮರ್ಯಾದೆಗೆ ಕಳಿಯುವಂಥ ಕೆಲಸಗಳನ್ನು ಅವ್ರು ಮಾಡಬಾರ್ದು ಅವ್ರಿಗೆ ಏನು ಸೆಕ್ಯೂರಿಟಿ ಬೇಕೋ ಅದು ಸೆಕ್ಯೂರಿಟಿ ಕೊಡಲಿ ಅಂತ ನಾನು ಕೂಡ ಹೇಳಿದ್ದೀನಿ ಮಹಾಬಾಳ ಶೆಟ್ಟರಿಗೆ ಒಂದು ಕ್ಯಾಡ್ ಬ್ಲಾಕ್ ಕ್ಯಾಡ್ ಕಮಾಂಡರ್ದು ಎ ಟು ಜೆಡ್ ಸೆಕ್ಯೂರಿಟಿ ಕೊಡಿ ಅಂತ ಕೇಳಿದ್ದೀನಿ ಇವತ್ತೇ ಮಾತಾಡ್ಸ್ಕೊಂಡು ಬಂದಿದ್ದೀನಿ ನಾನು ಸಂಪರ್ಕ ಅಲ್ಲ ಇವತ್ತೇ ಮಾತಾಡ್ಸ್ಕೊಂಡು ಬಂದಿದ್ದೀನಿ ನಮಗೇನು ಗೊತ್ತು ಸರ್ ಅದು ಪೊಲೀಸರಿಗೆ ಸಿಗಲಿಲ್ಲ ಅಂದ್ರೆ ಅದು ನಂತಪ್ಪ ಇವತ್ತೇ ಇಲ್ಲೇ ಉಜ್ರೆಯಲ್ಲಿ ಮಾತಾಡ್ಸ್ಕೊಂಡು ಬಂದಿದ್ದೀನಿ ಪೊಲೀಸರು ಸಿಗಲಿಲ್ಲ ಅಂದ್ರೆ ನನ್ನ ತಪ್ಪಲ್ಲ ಪೊಲೀಸರು ಅಲ್ಲ ನಾನು ಇಲ್ಲೇ ಇವತ್ತೇ ಮಾತಾಡ್ಸ್ಕೊಂಡು ಬಂದಿದ್ದೀನಿ ಅಂದೆ

ವಿಶ್ಲೇಷಣೆ ಮಾಡಿ ಸರ್ ನೀವು ಆರ್ಮ್ಸ್ ಆಕ್ಟ್ ಹಾಂ ಅದೇ ಈಗ ಆ್ಯಕ್ಚುಲಿ ಅದು ಕೇಸ್ ರಿಜಿಸ್ಟರ್ ಮಾಡುವಂಥದ್ದನ್ನೇ ಅಲ್ಲದು ಆ್ಯಕ್ಚುಲಿ ಮಾಡಬಾರ್ದಾಗಿತ್ತು ಅದನ್ನು ಪ್ರಶ್ನೆ ಮಾಡಬೇಕಲ್ಲ ಬಂದು ಉತ್ತರ ಕೊಟ್ಟಿದ್ದಾರೆ ಸರ್ ಕೊಟ್ಟಿದ್ದಾರೆ ನ್ಯಾಯಾಲಯಕ್ಕೆ ಯಾಕಂದರೆ ಅದನ್ನು ಅಡ್ವೊಕೇಟಿಗೆ ಸಂಬಂಧಪಟ್ಟಿದ್ದು ನಾನು ಹೇಳಿದ್ದು ವ್ಯತಿರಿಕ್ತ ಆಗ್ಬಾರ್ದು ಸೊ ಅದು ಅವರ ಅಡ್ವೊಕೇಟ್ ಏನಿದೆ ಅವ್ರು ಅದನ್ನ ಸರಿಯಾಗಿ ಮಾಡ್ತಾ ಇದ್ದಾರೆ ತಮ್ಮದು ಕೂಡ ಸಹಕಾರ ಇರಲಿದೆ ಥ್ಯಾಂಕ್ ಯು ಸರ್